ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kiran Raj. ಇವತ್ತು ಎಂಟು ಗಂಟೆಯಿಂದ ನಾನು ನಿಮ್ಮೆಲ್ಲರ ಮನೆಗೆ ಕರ್ಣನಾಗಿ ಬರಬೇಕಾಗಿತ್ತು, but because of some unfair reasons ಅದು ಇವತ್ತು ಆಗಲಿಲ್ಲ.
ಎಸ್, ಇದೀಗ Kiran Raj ಲೈವ್ ಬಂದು ಭಾವುಕರಾಗಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ. ಕರ್ಣ ಧಾರಾವಾಹಿ ಪ್ರಸಾರ ಆಗ್ತಾ ಇಲ್ಲ ಅಂತ ಕೂಡ ಒಂದು ಶಾಕಿಂಗ್ ವಿಚಾರವನ್ನ ತಿಳಿಸ್ತಾರೆ. ಹಾಗಾದ್ರೆ ಏನಾಯ್ತು? ತಾವೆಲ್ಲರೂ ಕೂಡ ನೋಡಿದಾಗೆ ಕರ್ಣ Kiran Raj ಅವರು ಮಾತನಾಡುತ್ತಾರೆ. ಕೆಲವೊಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಇಂದಾಗಿ ಧಾರಾವಾಹಿ ನಿನ್ನೆ ಪ್ರಸಾರ ಆಗ್ಬೇಕಾಗಿದ್ದು ಪ್ರಸಾರ ಆಗ್ಲೇ ಇಲ್ಲ. ಹೌದು, ಈಗಾಗ್ಲೇ ಪ್ರೋಮೋ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ನೋಡಿರ್ತೀವಿ. ಹದಿನಾರನೇ ತಾರೀಕು ಎಂಟು ಗಂಟೆಗೆ ಅಂದ್ರೆ ಸೀತಾರಾಮ ಧಾರಾವಾಹಿ ಪ್ರಸಾರ ಆಗ್ತಿತ್ತಲ್ಲ, ಆ ಒಂದು ಜಾಗಕ್ಕೆ ಈಗ ಕರ್ಣ ಧಾರಾವಾಹಿ ಗ್ರ್ಯಾಂಡ್ ಲಾಂಚ್ ಆಗ್ತಾ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು. ಪ್ರೋಮೋದಲ್ಲಿಯೂ ಕೂಡ ಮತ್ತೆ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿರ್ತಾರೆ ತುಂಬಾ ದಿವಸಗಳ ಹಿಂದೆ. ಸೊ ನಿನ್ನೆ ಎಲ್ಲರೂ ಕೂಡ ಕಾಯುತ್ತಾ ಕುಳಿತಿರ್ತಾರೆ, ನಿನ್ನೆ ಸೋಮವಾರ ಧಾರಾವಾಹಿ ಸ್ಟಾರ್ಟ್ ಆಗ್ಬೇಕಿತ್ತಲ್ಲ ಅಂತ. ಬಟ್ ಎಂಟು ಗಂಟೆಗೆ ಧಾರಾವಾಹಿ ಪ್ರಸಾರ ಆಗ್ಲೇ ಇಲ್ಲ. ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗೋಯ್ತು, ಏನ್ ಕರ್ಣ ಧಾರಾವಾಹಿ ಬರ್ಬೇಕಾಗಿತ್ತಲ್ಲ, ಬರ್ಲಿಲ್ವಲ್ಲ ಅಂತ. ನಂತರದಲ್ಲಿ Kiran Raj ಅವರು ಲೈವ್ ಬಂದು ಎಲ್ರಿಗೂ ಕೂಡ ಕ್ಷಮೆ ಕೇಳ್ತಾರೆ. ಕರ್ಣ ಧಾರಾವಾಹಿ ಇವತ್ತಿಂದ ಪ್ರಸಾರ ಆಗ್ಬೇಕಾಗಿದ್ದು, ಬಟ್ ಅನ್ಫಾರ್ಚುನೇಟ್ಲಿ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ಆ, ಬ- ಬರಕ್ ಆಗ್ತಾ ಇಲ್ಲ, ದಯವಿಟ್ಟು ಕೂಡ ಕ್ಷಮಿಸಿ, ಬೇಜಾರಾಗ್ಬೇಡಿ. ಬಟ್ ಆದಷ್ಟು ಬೇಗ ನಾವು ಬಂದೇ ಬರ್ತೀವಿ, ಸ್ವಲ್ಪ ತಡ ಆಗ್ಬೋದು. ಬಟ್ ಜನರು ಎಲ್ಲರೂ ಕೂಡ ನಮ್ಮ ಒಂದು ಧಾರಾವಾಹಿನ ನೋಡಬಹುದು. ಕರ್ಣ ಆಗಿ ನಾನು ಎರಡು ವರ್ಷದ ಬಳಿಕ ಮತ್ತೆ ಟಿವಿಗೆ ಎಂಟ್ರಿ ಕೊಡ್ತಾ ಇದ್ದೀನಿ, ಜನರ ಒಂದು ಪ್ರೀತಿ ವಿಶ್ವಾಸ ಪಡೆದುಕೊಳ್ಳೋಕೆ. ಬಟ್ ನೋಡಿದ್ರೆ ಈ ರೀತಿ ಆಗೋಯ್ತು. ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ನನಗೂ ಕೂಡ ಆಶ್ಚರ್ಯ ಮತ್ತೆ ಶಾಕ್ ನಲ್ಲಿದ್ದೇನೆ. ದಯವಿಟ್ಟು ಕೂಡ ಯಾರು ಬೇಜಾರಾಗ್ಬೇಡಿ, ಮತ್ತೊಮ್ಮೆ ನಾನು ಧಾರಾವಾಹಿಯ ಮೂಲಕ ಮತ್ತೆ ಎಂಟ್ರಿ ಕೊಟ್ಟೆ ಕೊಡ್ತೀನಿ, ಶೂಟಿಂಗ್ ಕೂಡ ನಡೀತಾ ಇದೆ ಅಂತ ಕೂಡ ಮಾಹಿತಿ ಮತ್ತೆ ಭರವಸೆನ ಕೊಟ್ಟಿದ್ದಾರೆ. ಹೌದು, ಡೇಟ್ ನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಇನ್ನು ಸ್ವಲ್ಪ ದಿವಸಗಳ ಬಳಿಕ ಕರ್ಣ ಧಾರಾವಾಹಿ ಸ್ಟಾರ್ಟ್ ಆಗಿದೆ. ನಿನ್ನೆ ಧಾರಾವಾಹಿ ಸ್ಟಾರ್ಟ್ ಆಗ್ಬೇಕಾಗಿತ್ತು, ಮತ್ತೊಮ್ಮೆ ಪೋಸ್ಟ್ ಪೋನ್ ಆಗಿದೆ. ಈಗೇನ ಕೆಲವು ಸ್ವಲ್ಪ ದಿವಸಗಳ ಬಳಿಕ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಎಲ್ಲವೂ ಕೂಡ ಸರಿ ಮಾಡ್ಕೊಂಡು ಬಗೆಹರಿಸ್ಕೊಂಡು ಧಾರಾವಾಹಿ ಪ್ರಸಾರ ಮಾಡ್ತಾರಂತೆ. ನೀವು ಕೂಡ ನೋಡ್ತೀರಾ, ನಿಮ್ಗೂ ಕೂಡ ಇಷ್ಟನ ಕನ್ನಡ ಧಾರಾವಾಹಿ. Kiran Raj ಅಭಿನಯ ಮತ್ತೆ Bhavya Gowda ಅವರ ಅಭಿನಯ ಸೂಪರ್ ಆಗಿರುತ್ತೆ.